ಮಲಗಿರುವ ತಂದೆಯನು, ಮಲಗಿರುವ ತಂದೆಯನು ಎಬ್ಬಿಸುವ ಲಕ್ಷ ಮಲಗಿರುವ ತಂದೆಯನು ಎಬ್ಬಿಸುವ ಲಕ್ಷದ ಬಳಿಕ ವಂದಿಸಲಾಗ, ಬಳಿಕ ವಂದಿಸಲಾಗ ತಿಳಿದ ಪಿತನೋ. ಬಳಿಕ ವಂದಿಸಲಾಗ ತಿಳಿದ ಪಿತನೋ.
ಏನು ಆಶ್ಚರ್ಯ ಇದು! ಪರಶುರಾಮ ದೇವರಲ್ಲಿ ವಿದ್ಯಾಭ್ಯಾಸವನ್ನು ಪೂರೈಸಿ ನೇರವಾಗಿ ಬಂದು ನಿಂತದ್ದು ಹಸ್ತಿನೆಯ ಆಸ್ಥಾನ ಅಲ್ಲವೇ? ಎಲ್ಲಿ ಹುಡುಕಿದ್ರು ಸಹ ತಂದೆಯವರು ಕಾಣಲಿಲ್ಲ. ಎಲ್ಲಿದ್ದಾರೆ ಎಲ್ಲಿದ್ದಾರೆ ಎನ್ನುವಾಗ ಮತ್ತೆ ಗೊತ್ತಾಯಿತು, ಶವಾಗಾರದಲ್ಲಿದ್ದಾರೆ.
ಎಲ್ಲಿ?
ಇದು ಶವ ಶಯ್ಯಾಗಾರದಲ್ಲಿ ಮಲಗಿದ್ದಾರೆ ಅಂತ ವರ್ತಮಾನವನ್ನು ಕೇಳಿ ನೇರವಾಗಿ ಇಲ್ಲಿಗೆ ಬಂದೆ.
ಶಯ್ಯಾಗಾರ.
ಪಿತನೇ, ಏನು ಆಶ್ಚರ್ಯ ಇದ್ದು! ಬಂದ ಬೇರೆ ಯಾರು ಅಲ್ಲ, ನಿಮ್ಮ ಪ್ರೀತಿಯ ಮಗ ಗಾಂಗೇ ಬಂದಿದ್ದೇನೆ. ಮಾತ ಪ್ರಸಂಗ ಬದಲಾಯ್ತಂತ ಬರ. ನಿಮ್ಮ ಕತೆ ಹಾಳಾಗ್ಲತ್ಲಾಗೆ. ನೀವು ಪದ್ಯ ಹೇಳುದು ನೋಡಿ ನಾ ಅದ್ರ ಅರ್ಥ ಹೇಳ್ತಾ ಇದ್ದೆ. ಈಗ ಇದು ಯಾವ ಅರ್ಥ ಗೊತ್ತಾಯ್ತಾ?
ಯಾವ್ದು?
ಗಾಂಗೇಯ ಶಂಕರ ಹತ್ರ ಬರ್ಲಿಲ್ವಾ ವಿದ್ಯೆ ಕಲ್ತು?
ಭೀಷ್ಮ ಪ್ರತಿಜ್ಞೆ ಪ್ರಸಂಗ.
ನಿಮ್ಮ ಕತೆ ಹಾಳಾಗಲಿ ಬರ. ಓಯ್ ಅಪ್ಪಯ್ಯ, ಓಯ್ ಅಪ್ಪಯ್ಯ, ಜೀವಿತ ಅಪ್ಪಯ್ಯ, ಓಯ್, ಹೇಳಿ ಹೇಳಿ ಅಪ್ಪಯ್ಯ, ನನ್ಬಿಡಿ.
ಚಲುವ ಸುಕುಮಾರ ನೀ ಬಂದೆಯ ಕ್ಷೇಮದಲ್ಲಿ, ಚಲುವ ಸುಕುಮಾರ ನೀ ಬಂದೆಯ ಕ್ಷೇಮದಲ್ಲಿ, ಕಲಿತೆಲ್ಲ ವಿದ್ಯೆಗಳ ಗುರುಮಠದಿ ಮುದಲಿ.
ಮಗನೇ ಲಕ್ಷಕುಮಾರ, ಮಗನೇ ಲಕ್ಷಕುಮಾರ.
ಲಕ್ಷ ಕುಮಾರ, ಕುಮಾರ ಲಕ್ಷ.
ಬಾ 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 ಮಗನೇ, ಇಲ್ಲಿ ಬಾ ಮಗನೇ, ಇಲ್ಲಿ ಬಾ.
ಕುಳಿತುಕೋ, ಕುಳಿತುಕೋ. ಹಾ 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 ಹಾ.
ತಂದೆಯವರೇ, ನೀವು ತಂದೆಯವರು, ನಾನು ಮಗ.
ಮಗನೇ,
ನಿಮ್ಮೆದುರು ನಾನು ಕೂತ್ಕೊಳ್ಬಾರ್ದಿತ್ತು.
ಆದ್ರೂ
ನೀವೇ ಕೂರಿಸಿದ್ರಿಂದ ನಾ ಕೂತ್ಕೊಳ್ತಾ ಇದ್ದೇನೆ.
ಮಗನೇ, ನೀನು ಈ ದಾರಿಯಲ್ಲಿ ಬರ್ತೀಯೋ ಆ ದಾರಿಯಲ್ಲಿ ಬರ್ತೀಯೋ ಈ ದಾರಿಯಲ್ಲಿ ಬರ್ತೀಯೋ ಅಂತ ಕಾಯ್ತಾ ಇದ್ದವ ಮಗನೇ.
ಹೇಳಿ ಅಪ್ಪ. ಹಾ, ಹಾಗ್ಬಿಟ್ರಿ ಈಗ ಜನ ಬರ್ತ್ರಿ ಈಗ.
ಆದ್ರೆ ಈಗ ನೀ ಬಂದಿದ್ದು
ಕಾಯ್ತಾ ಇದ್ದಾರೆ ಎಲ್ಲಿ ಬರುವುದಂತ ಹೇಳಿ.
ಅಲ್ವೇ?
ಹೌದೌದು.
ಆದ್ರೆ ನೀನು ಬಂದಿದ್ದು ಈ ದಾರಿಯಲ್ಲಿ.
ಈ ದಾರಿಯಲ್ಲಿ.
ಭಾರಿ ಸಂತೋಷ ಆಯ್ತು ಮಗನೇ, ಭಾರಿ ಸಂತೋಷ ಆಯ್ತು.
ಹೌದೇ? ಹೌದೇ?
ಬಾ ಮಗನೇ ಮುಂದೆ.
ಹೇಳಿ ಅಪ್ಪ.
ಗುರುಮಠಕ್ಕೆ ಹೋದವ ನೀನು.
ಹೌದು.
ಹೋಗಿ ಎಷ್ಟು ದಿವಸ ಆಯ್ತಪ್ಪ?
ಒಂದು ವಾರ ಆಯ್ತಪ್ಪ, ಒಂದು ವಾರ ಆಯ್ತಪ್ಪ.
ಒಂದು ವಾರ. ಒಂದು ವಾರದಲ್ಲಿ ಎಂತಹ ವಿದ್ಯೆಯನ್ನೆಲ್ಲ ಕಲ್ತು ಬಿಟ್ಟಿಯ ಮಗನೇ?
64 ವಿದ್ಯೆಯನ್ನು ಕಲಿತಿದ್ದೇನೆ. ಚೌಚಿ
ಹೌದಾ? ಚೌತಿಗೆ
ಚೌತಿ ಗಣಪತಿ ಪೂಜೆ ಚೌಚಿ.
ಅಷ್ಟು ವಿದ್ಯೆಯನ್ನೆಲ್ಲ ಕಲ್ತ್ಯಾ?
ಕಲ್ತವ.
ಭಾರಿ ಸಂತೋಷ ಆಯ್ತಯ್ಯ.
ಹೌದೇ?
ಮೂರ್ ಕಾಸ್ನವನೇ ಹೌದಂತ್ಯ? ಹೌದಂತ್ಯ? ಏನ್ ನನಗೆ ವಿಷಯ ಗೊತ್ತಿಲ್ಲ ಅಂತ ತಿಳ್ಕೊಡ. ಅದಕ್ಕೆಲ್ಲ ತೊಂದರೆ ಮಾಡ್ಕೊಳ್ಳಿ. ಯಾವ ಧರ್ಮಕ್ಕೆ ತೆಗೆದುಕೊಟ್ರೆ ನಿಂಗೆ ಎಲ್ಲದೂ ಉಂಟು ನಿನ್ನದು.
ಅವ್ರಿಗೆ ಯಾವ್ದು ಬೇಸರ ಆಗ್ಬಾರ್ದು. ಹಾಗಾಗಿ ಕೊಟ್ಟು ತಗೊಳ್ಳುದೇ.
ತಂದು ಕೊಟ್ಟಿದ್ದಾರು ಸರಿಯಾದ ಇಟ್ಕೊಳ್ಳಿ ಕಲಿ ನೀನು.
ಇಡ್ಲಿಕ್ ಬಿಡ್ಬೇಕಲ್ಲ. ನಾ ಇಡು ಹೌದು, ಅಲ್ಲಿ ಮತ್ತೊಬ್ಬಿದ್ದ, ಅವನು ಬಿಡುವುದೇ ಇಲ್ಲ.
ಏನ್ ಮಾಡ್ತಾ?
ಅವನು ತಗೊಂಡು ತಿಂತಿದ್ದ.
ಅದು ಮತ್ತೆ ನೋಡುವ. ಎಂತದ್ದು ನೀನು ಎಷ್ಟು ವಿದ್ಯೆ ಕಲ್ತೆ?
64 ವಿದ್ಯೆ.
ಒಂದು ವಾರ.
ಗುರುಕುಲ.